Hi guys, welcome back to Gopika Shetty YouTube channel.
ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ.
ಸೊ ಇವತ್ತು ಏನಪ್ಪ ವ್ಲಾಗು ಅಂದ್ಕೊಂಡಿದ್ರೆ, ಸೊ ಏನೂ ಇಲ್ಲ ಗೈಸ್, ಸುಮ್ಮನೆ ಹಂಗೆ ವ್ಲಾಗ್ ಮಾಡೋಣ ಅಂತ. ಮತ್ತು ಇವತ್ತು ನನ್ನ ವಾಯ್ಸ್ ಬೇರೆ ಹೋಗ್ಬಿಟ್ಟೈತೆ, ಜ್ವರ ಬೇರೆ ಬರ್ತಿದೆ ನನಗೆ. ಆದ್ರೂ ಎಕ್ಸಾಮ್ ಇದೆ, ಜ್ವರ ಜಾಸ್ತಿ ಆದರೆ ಎಕ್ಸಾಮ್ ಬರೆಯೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೀನಿ ಗೈಸ್. ಯಾಕಂದರೆ ನೋಡಿ, ವಾಯ್ಸೇ ಚೇಂಜ್ ಆಗ್ಬಿಟ್ಟೈತೆ, ಅಷ್ಟೊಂದು ಕೋಲ್ಡ್ ಆಗ್ಬಿಟ್ಟಿದೆ. ಸೊ ಇವಾಗ ಏನಪ್ಪ ಮಾಡೋದು ಅಂದರೆ, ವಾಯ್ಸ್ ಚೇಂಜ್ ಆಗಿದ್ರು ವಾಯ್ಸ್ ಮಾತ್ರ ಜಾಸ್ತಿನೇ ಬರುತ್ತೆ ಗೈಸ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ವಾಯ್ಸ್ ಚೇಂಜ್ ಆಗಿದ್ರು ವಾಯ್ಸ್ ಮಾತ್ರ ಜಾಸ್ತಿನೇ ಬರುತ್ತೆ ಗೈಸ್. ಅದಕ್ಕೆ ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಇಷ್ಟೊತ್ತು ಓದ್ಕೊತಿದ್ದೆ. ಸೊ ಓದ್ಕೊಂಡಿದ್ದೆಲ್ಲ ಮುಗೀತು, ಅದಕ್ಕೆ ಸುಮ್ಮನೆ ನಿಂತಿದ್ದೀನಿ. ನಮ್ಮಮ್ಮ ಇಲ್ಲಿ ನಿಂತವ್ರೆ. ಹಾಯ್ ಮಾಡಮ್ಮ. ಅಷ್ಟೇ ಗೈಸ್. ಸೊ ಮುಂದೆ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅವನೊಬ್ಬ ಕೂತವನೆ ಅಲ್ಲಿ. ಫುಲ್ ಸುಸ್ತಾಗ್ತಿದೆ ಗೈಸ್, ಯಾಕಂದರೆ ಫುಲ್ ಕೋಲ್ಡ್ ಆಗಿಬಿಟ್ಟೈತೆ, ವಾಯ್ಸ್ ಬೇರೆ ಇಲ್ಲ. ಆದ್ರೂ ವ್ಲಾಗ್ ಮಾಡ್ತಾಯಿದ್ದೀನಿ, ಯಾಕಂದರೆ 2 ದಿವಸ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿ ಅಲ್ವಾ, ಅದಕ್ಕೆ ಆಲ್ಮೋಸ್ಟ್ ಲೈಕ್ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ ಅಂದಿದ್ದೆ. ಬಟ್ ಇಲ್ಲಿ ಪೇಂಟ್ ಹೊಡಿತಾ ಇರೋದ್ರಿಂದ ನನಗೆ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಆ ಸ್ಮೆಲ್ಲಿಗೋ ಏನಕ್ಕೋ ಗೊತ್ತಿಲ್ಲ, ಬಟ್ ಕೋಲ್ಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಇವಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಅದಕ್ಕೆ ಏನು ಕಾನ್ಸೆಪ್ಟ್ ಸಿಕ್ಕಿಲ್ಲ, ಸಾರಿ, ಕಂಟೆಂಟ್ ಸಿಕ್ಕಿಲ್ಲ ಅದಾದರೂ.
ಅರ್ಥ ಆಯ್ತು ಅನ್ಸುತ್ತೆ.
ಆ್ಯಂಡ್ ಆಮೇಲೆ 2 ಓ ಕ್ಲಾಕ್ ನನಗೆ ಎಕ್ಸಾಮ್ ಇರೋದು. ಸೊ ಅದಕ್ಕೋಸ್ಕರ ಆರಾಮಾಗಿ ತಿರ್ಗಾಡ್ಕೊಂಡಿದ್ದೀನಿ ಇಷ್ಟೊತ್ತು ಓದ್ಕೊಂಡು, ಆಮೇಲೆ ಮಲ್ಕೊಂಡು, ಇವಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಅಷ್ಟೇ. ಇವಾಗ ಏನೇನು ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. Until then keep watching. So ಇವಾಗ ಇದನ್ನು ತಿನ್ನೋಣ ಬನ್ನಿ ಗೈಸ್. ಆಲ್ರೆಡಿ ತಿಂತಾ ಇದ್ದೆ, ಆಮೇಲೆ ಮರ್ತೋದೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಇವಾಗ ತಿಂತಾ ಇದ್ದೀನಿ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ನನ್ನ ಫೇವ್ರೇಟ್ ಇದು. ಯಾವಾಗೂ ತಿಂತಾನೆ ಇರ್ತೀನಿ ಇದನ್ನು. ಎಷ್ಟು ಕೊಟ್ಟು ತಿಂತೀನಿ ಗೈಸ್. ಐಸ್ ಕ್ರೀಮ್ ಅಷ್ಟು ಇಷ್ಟ ಆಗಲ್ಲ, ಇದಾದರೆ ತಿಂತಾ ಇರ್ತೀನಿ. ನಮ್ಮ ಮಮ್ಮಿ ಪಾಯಸ ಮಾಡ್ತಾರೆ ಗೈಸ್. ಏನು ಪಾಯಸಮ್ಮ?
ನಿನ್ ಫೇವ್ರೆಟ್ ಪಾಯಸ.
ನನ್ನ ಫೇವ್ರೇಟ್ ಅಂದರೆ ಇದು ಪಾಯಸ ನನಗೆ ಇಷ್ಟ ಗೈಸ್. ಇದು ಏನಂತಾರೆ ಗೊತ್ತಿಲ್ಲ ನನಗೆ.
ಸೇಮಿಯಾ ಅಂತಾರೆ.
ಆಹಾ, ಇದು ಏನು ಸೇಮಿಯಾ?
ಚಿಕ್ಕ ಸೇಮಿಯಾ ಅಂತಾರೆ.
ಗೊತ್ತಿಲ್ಲ ಗೈಸ್. ನಮ್ಮಮ್ಮ ನನಗೆ ಇದು ಮಾಡ್ತಾರೆ, ಏನಂತಾರೆ?
ಪಾಯಸ, ಸೇಮಿಯಾ ಪಾಯಸ.
ಮಕ್ಕರ್ ಮಾಡ್ತಾರೆ ಗೈಸ್.
ಬರೀ ಇಂಥದೆಯಾ?
ನಮ್ಮ ಅಕ್ಕ ನೋಡ್ತಾವಳೆ ಹೆಂಗ್ ಮಾಡೋದು ಅಂತ. ನೆಕ್ಸ್ಟ್ ಅವಳು ಮಾಡ್ತಾಳೆ ಅವ್ರ ಮನೆಗೆ ಹೋದ್ಮೇಲೆ. ಸೊ ಇವಾಗ ನಾವು ಐರನ್ ಮಾಡೋದೈತೆ ಯೂನಿಫಾರ್ಮು, ಅದನ್ನೆಲ್ಲ ಮಾಡಿ ನೋಡಿ.
ಅದು ಸಿಂಪಲ್ ಆಗಿರ್ತಾ ಇದೆಯಲ್ಲ.
ಈಗ ಐರನ್ ಮಾಡಿಬಿಟ್ಟು ಇದು ತಿಂದಾದ್ಮೇಲೆ ಅದು ಐರನ್ ಮಾಡೋಣ ಬನ್ನಿ ಗೈಸ್.
ವ್ಲಾಗಲ್ಲಿ ನೋಡ್ಬೇಕು.
ಸೊ ಇವಾಗ ನಾವು ಪಾಯಸ ತಿಂತಾ ಇದ್ದೀವಿ, ನಮ್ಮಮ್ಮ ಮಾಡ್ಕೊಟ್ಟಿದ್ದಾರೆ. ನಮ್ಮಮ್ಮ ಆಲ್ರೆಡಿ ಟೇಸ್ಟ್ ಮಾಡಿದ್ದಾರೆ ಇಲ್ಲ ಅಂತ ಕೇಳೋಣ. ತಿಂದ ಒಬ್ಬಿ?
ಹ್ಞೂ, ಚೆನ್ನಾಗಿ ಮಾಡಿದ್ದೀನಿ, ನಾನೇ ತಾನೇ ಮಾಡಿದ್ದು, ಚೆನ್ನಾಗಿ ಮಾಡಿರ್ತೀನಿ.
ಚೆನ್ನಾಗೈತಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ನಾ ಅಪ್ಪ ತಿಂತವ್ರೆ. ಹೆಂಗೈತಪ್ಪ? ನಾ ಅಪ್ಪ ಅಷ್ಟೇ ಗೈಸ್ ಮಾತಾಡೋದು. ಇವಾಗ ನಾವು ತಿನ್ನೋಣ ಬನ್ನಿ. ಚೆನ್ನಾಗಿದೆ, ಸ್ವಲ್ಪ ಏನು ಸ್ವೀಟ್ ಜಾಸ್ತಿ ಐತೆ. ನಾನು ಸ್ವೀಟ್ ಕಮ್ಮಿ ತಿನ್ನೋದು, ಅದಕ್ಕೋಸ್ಕರ. ಬಟ್
ಅಲ್ಲಲ್ಲಲ್ಲಲ್ಲಲ್ಲ.
ಸ್ವೀಟ್ ನಾನು ಕಮ್ಮಿ ತಿನ್ನೋದು, ಆದ್ರೂ ಸ್ವೀಟ್ ಕಮ್ಮಿ ಇರಬೇಕು. ಬಟ್ ಚೆನ್ನಾಗೈತೆ. ಇವಾಗ ಇದನ್ನೆಲ್ಲ ತಿಂದ್ಬಿಟ್ಟು ರೆಡಿ ಆಗಬೇಕು ಬನ್ನಿ. ಇವಾಗ ರೆಡಿ ಆಗಿದ್ದಾಯಿತು, ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದಾಯಿತು. ಇವಾಗ ಎಷ್ಟು ಟೈಮ್ ಅಂದರೆ ಆಲ್ಮೋಸ್ಟ್ ಲೈಕ್ 12:45. ಸೊ ಇವಾಗ ರೆಡಿಯಾಗಿ ಎಲ್ಲ ಮುಗೀತು. ಇವಾಗ ತಿನ್ಕೊಂಡು ಹೊರಡೋದು, ಅದು ಬಸ್ಸಲ್ಲೇ ಹೋಗೋದು. ನಾನು ತುಂಬ ಏನು ಸಮಥಿಂಗ್ ಅಂತಾರೆ ಹೇಳ್ತೀನಿ, ಮರ್ತೋದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಗಾಳಿ ತುಂಬ ಬರ್ತಿದೆ, ವಾಯ್ಸ್ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ, because ಮಾತ್ರೆ ಎಲ್ಲ ಹಾಕ್ಕೊಂಡಿದ್ದೀನಿ. ಓಕೆ ಫೈನ್ ಇವಾಗ. ಸೊ ಇವಾಗ ನಾನು ಇಲ್ಲಿಂದ ಗಾಳಿ ಗೈಸ್.
ಸ್ಕೋಪ್ ತಗೊಂತೀಯ ಡಾರ್ಲಿಂಗ್? ತಗೋ, ಸ್ಕೋಪ್ ತಗೋ ಡಾರ್ಲಿಂಗ್. ಕಣ್ ಮುಚ್ಚಿ ತೆಗೆಯೋದ್ರಲ್ಲಿ ಕಣ್ಮರೆ ಮಾಡ್ಬಿಡ್ಬೋದು.
ಸೊ ಇವಾಗ ನಾನು ರೆಡಿ ಆಗಿದ್ದಾಯ್ತು. ID card ಮಾಡ್ತದೆ, ಶಟ್ ID card ಹಾಕೋಬಿಟ್ಟು ಹೋಗೋದು. ಮತ್ತು ಬಸ್ ಸ್ಟಾಪಲ್ಲಿ ನನ್ನ ಫ್ರೆಂಡ್ ಕಾಯ್ತಿರ್ತಾಳೆ, ಅಲ್ಲಿ ಹೋಗ್ಬಿಟ್ಟು ಜೊತೇಲಿ ಹೋಗ್ತೀವಿ ಗೈಸ್, ಓಕೆನಾ? ಅದನ್ನು ತೋರಿಸ್ತೀನಿ. ಸೊ ಬನ್ನಿ ಹೋಗುವ. ಇವಾಗ ಹೊರಡೋದು, ಹೋಗ್ಬಿಟ್ಟು ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ. ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಅಲ್ಲಿಂದ ಕಾಲೇಜ್ಗೆ ಹೋಗ್ಬಿಟ್ಟು ಆಮೇಲೆ ಎಕ್ಸಾಮ್ ಬರೆಯೋಣ, ಓಕೆನಾ? ಸೊ ಇವಾಗ ಹೋಗೋಣ ಬನ್ನಿ. ಸೊ ನಮ್ಮ ರೋಡು ನಾವು ಹೋಗೋಣ. ಫುಲ್ ಪೇಂಟ್ ಪೇಂಟ್ ಆಗುತ್ತೆ ಗೈಸ್ ನಮ್ಮ ಮನೆ. ಬನ್ನಿ ಹೋಗೋಣ. ಸೊ ಇವಾಗ ಬಸ್ ಸ್ಟಾಪ್ ಬಂದಿದ್ದೀವಿ ಗೈಸ್. ನನ್ನ ಫ್ರೆಂಡ್ ಇಲ್ಲಿ ಬಂದು ನಿಂತವಳೆ, ನಿಂತಿದ್ದೀವಿ, ವ್ಲಾಗ್ ಮಾಡ್ತಾ ಇದೀವಿ. ಸೊ ಇವಾಗ ಟಿಕೆಟ್ ಇಸ್ಕೊಂಡು ಇದ್ದೀವಿ. ಸೊ ಇವಾಗ ಹೋಗೋಣ ಬನ್ನಿ.
ಬಸ್ ಅಂತೂ ಖಾಲಿ ಐತೆ, ಆರಾಮಾಗಿ ಸೀಟ್ ಸಿಕ್ಕೈತೆ, ಕುತ್ಕೊಂಡು ಹೋಗ್ತಾ ಇದ್ದೀವಿ. ಬರೋವಾಗಲೂ ಮೇ ಬಿ ಖಾಲಿ ಇರುತ್ತೆ. ಸೊ ಬನ್ನಿ, ಹೋಗ್ಬಿಟ್ಟು ಕಾಲೇಜಲ್ಲಿ ಯಾರು ಎಲ್ಲರೂ ಏನು ಮಾಡ್ತಾರೆ ಅಂತ ನೋಡೋಣ. ಕಾಲೇಜ್ ಗ್ರೌಂಡಿಗೆ ಬಂದಿದ್ದೀವಿ. ಅವ್ರು ನೋಡಿ ಸಿನ್ಸಿಯರಾಗಿ ಓದ್ಕೋತವ್ರೆ. ಹೇಳ್ದೆ ತಾನೆ ನಾನು, ಕೋಲ್ಡ್ ತಂದ್ರೆ ಕೋಲ್ಡ್ ಅಂತೀಯ, ವಾಮ್ ತಂದ್ರೆ ವಾಮ್ ಅಂತೀರಾ, ಏನೇ ನೀವೆಲ್ಲ? ಹೋದ್ರ ಹೋಗ್ಲಿ, ಓದ್ದಾ?
ಹೇಳ್ಬೇಕಾ? ಬೇಡ ಸುಮ್ಮನೆ.
ಓದ್ದಾ? ಸೊ ಇವಾಗ ನಾವು ಸುಮ್ಮನೆ ಕುತ್ಕೊಂಡು ಹೋಗ್ಬಿಟ್ಟು ಯಾವ ಕ್ಲಾಸ್ ಅಂತ ನೋಡೋಣ. ಕಾಲೇಜಲ್ಲಿ ಇಷ್ಟೊಂದು ಜನ ಇದ್ದಾರೆ ಗೈಸ್.
ನೀನ್ ಯಾಕೆ ಬಂದೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ನೀನು ಎಕ್ಸಾಮ್ ಬರೀತೀಯ ಅಂತ ಅವಳು ಬಂದವಳೆ. ಅಲ್ಲೆಲ್ಲ ಕೂತವ್ರೆ. ಸೊ ಎಲ್ಲರೂ ಓದ್ಕೋತವ್ರೆ, ನಾವು ಲಾಗ್ ಮಾಡೋಣ ಬನ್ನಿ. ಇವಳು ಲಾಸ್ಟ್ ಕುತ್ಕೊಂಡು, ನಾನೊಬ್ಳೆ ಕುತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೆ. ಇವಾಗ ನಾವು ನಮ್ಮ ಕಾಲೇಜು ಒಳಗಡೆ ಹೋಗ್ತಾ ಇದ್ದೀವಿ. ಸ್ಕೇಲ್ ಎತ್ಕೊ ಬಂದಿಲ್ಲ. ಸೊ ಇವಾಗ ಹೋಗ್ಬಿಟ್ಟು ಅಲ್ಲಿ ಇಸ್ಕೋಬೇಕು ಗೈಸ್. ಸೊ ಬನ್ನಿ ಹೋಗೋಣ. ಕಾಲೇಜ್ ಪಾರ್ಕಿಂಗ್ ಏನು ಚೆನ್ನಾಗೈತೆ ನೋಡಿ, ಎಲ್ಲ ಬಸ್ಸು ಕಾರ್ಗಳು ಎಲ್ಲ ನಮ್ಮ ಕಾಲೇಜು. ಬಸ್ಸು ಕಾರೇ ಇರುತ್ತೆ ಗೊತ್ತು, ಬಟ್ ಜಾಸ್ತಿ ಕಾರ್ಗಳಿದಾವೆ. ಎಲ್ಲರೂ ನಮ್ಮ ಕಾಲೇಜಲ್ಲಿ ಟೀಚರ್ಸ್ ಎಲ್ಲ ಇದು ಬೈಕಲ್ಲಿ ಬರಲ್ಲ ಅನ್ಕೋತೀನಿ ಗೈಸ್, ಎಲ್ಲ ರಿಚ್ ಕಿಡ್ಸ್.
ನಮ್ದು ರಾಯಲ್ ಫ್ಯಾಮಿಲಿ.
ಯೋ, ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ.
ಕಾರಲ್ಲಿ ಬರ್ತಾರೆ. ಬನ್ನಿ ಹೋಗ್ಬಿಟ್ಟು ಕ್ಯಾಂಟೀನ್ ತೋರಿಸ್ತೀನಿ. ಇವಾಗ ಕ್ಲಾಸ್ ಒಳಗಡೆ ಹೋಗ್ಬಿಟ್ಟು ಎಕ್ಸಾಮ್ ಬರ್ಬಿಟ್ಟು ಬಂದು ಸಿಗ್ತೀನಿ ಗೈಸ್. ಸೊ ಇದು ಒಳಗಡೆ ಹೋಗ್ತಾ ಇದೀವಿ. ಇದು ಆ ಎರೇಸರ್ನ ಹಾಫ್ ಮಾಡಿಕೊಡ್ತಾರೆ ನನಗೆ. ಬನ್ನಿ ಹೋಗೋಣ.
One eternity later.
So guys, ಇವಾಗ ನಮಗೆ ಎಕ್ಸಾಮ್ ಮುಗೀತು, ಅದಕ್ಕೆ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಇವಳು ಬರ್ದವಳೆ, ಇನ್ನೂ ಇಬ್ಬರು ಬಂದಿಲ್ಲ, ಇನ್ನು ಬರ್ದಿತ್ತವ್ರೆ ಪಾಪ. ಬರೀಲಿ ಬನ್ನಿ, ನಾವು ಹೋಗ್ಬಿಟ್ಟು ಒನ್ ರೌಂಡ್ ಹಾಕಿ ಬರೋಣ. ಸಮೋಸ ತಿನ್ಕೊಂಡು, ಇದೇ ನಮ್ಮ ಕ್ಯಾಂಟೀನು. ಇಲ್ಲಿ ಸಮೋಸ ತಿನ್ಕೊಂಡು ನಾವು ಇದ್ದೀವಿ. ತಿಂದ್ಬಿಟ್ಟು ಮನೆಗೆ ಹೋಗೋದು ಅಷ್ಟೇ. ಅಷ್ಟೇ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಬಸ್ ಸ್ಟಾಪ್ಗೆ. ಮನೆಗೆ ಇನ್ನೂ ಲೇಟು, ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಇವಳು ನಾನು ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಅಲ್ಲಿ ಬಸ್ ಸ್ಟಾಪ್ನ ತೋರಿಸ್ತೀನಿ ಅಷ್ಟೇ. ಇವಾಗ ನೋಡಿ ಎಷ್ಟೊಂದು ಟ್ರಾಫಿಕ್ ಐತೆ ಈ ಕಡೆ. ಇದು ಸಿಗ್ನಲ್ ಬಂದಾಗಿಂದ ಈ ಕಡೆ ಜಾಸ್ತಿ ಟ್ರಾಫಿಕ್ ಆಗಿರೋದು.
ಹೋಗೋದು ತುಂಬ ಲೇಟ್ ಆಗುತ್ತೆ, ಯಾಕಂದರೆ ಇಲ್ಲೇ ಬಸ್ಗಳು ಓಪನ್ ಬೇರೆ ಮಾಡಲ್ಲ ನಾವು ಎಕ್ಕಕ್ಕೂ. ಅದಕ್ಕೆ ಇವಾಗ ಬಸ್ ಸ್ಟಾಪಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ನನ್ನ ಫ್ರೆಂಡು ಅಲ್ಲಿ ಓಡೋಗ್ತವನೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಓಡೋಗ್ತಾ ಇರೋದು ಸರ್ ನನ್ನ ನೋಡ್ಬಿಟ್ಟು. ಇವಾಗ ಸ್ಮಾರ್ಟಾಗಿ ಬರ್ತಾನೆ ನೋಡಿ.
ಆ ಬಂದ ನನ್ ಮಗ ಬಹದ್ದೂರ್ ಗಂಡು ಬರ.
ಏನೋ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ? ನಾ ಕಾಣ್ತಲ್ಲ ಕಣೋ, ಇಲ್ಲಿ ಬಾರೋ. ಏನ್ ಬಂದಿದ್ಯಾ ಹೇಳು. ಚೆನ್ನಾಗಿ ಬರ್ದ್ವಿ. ಬಾಯ್. ಹೋಗೋ, ಲುಕ್ ಕೊಡ್ತಾ ಇದ್ಯಾ?
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸೊ ಗೈಸ್, ಇವಾಗ ನಮ್ಮ ಸ್ಟಾಪ್ ಬಂತು. ನಾವು ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಅಪ್ಪಗೆ ಹೇಳಿದ್ದೀನಿ ಬರೋಕ್ಕೆ. ಸೊ ನಾವು ಹೋಗೋಣ ಬನ್ನಿ. ಇನ್ನು ನಾವು ಅಪ್ಪ ಬಂದಿಲ್ಲ, ಅಷ್ಟವರೆಗೂ ನಡ್ಕೊಂಡು ಹೋಗೋಣ, ಮುಂದೆ ಬರ್ತಾರೆ. ಮನೆಗೆ ಹೋಗಿ ಸಿಗ್ತೀನಿ ಗೈಸ್. ಸೊ ಬಂದಿದ ತಕ್ಷಣ ಇವನು ಬರ್ತಾನೆ ಗೈಸ್. ಅವಳು ಅಳ್ಕೊಂಡು ಕೂತವಳೆ, ಇವ್ನು ನೋಡಿದ್ರೆ ಹಿಂಗೆ ಬಂದ ನೋಡಿ. ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್, ಓಕೆನಾ? ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಏನು ಮಾಡಬೇಕು ಅಂತ ನೋಡಿಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಸೊ ಬನ್ನಿ ಎಲ್ಲ ಸ್ವಲ್ಪ ರೆಡಿ ಆಗೋಣ. ಫ್ರೆಶ್ ಅಪ್ ಆಗಿ ಹಂಗೆ ಬಂದೆ, ಬನ್ನಿ ರೆಡಿ ಆಗೋಣ. ನೋಡಿ ಮೇಡಮ್ ಅವ್ರ ಫ್ರೆಂಡ್ನ ಕರ್ಕೊಂಡು ನೋಡಿ ಅವ್ನು ಹೆಂಗೆ ಮಾಡ್ತವನೆ. ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು?
ಪಾಪ ಆಟಸಿಗೆ.
ಪಾಪನ ಮಾತು ಸಿಕ್ಕಿ ಆಟಾಡ್ಸಕ್ಕೆ.
ಆಟಸಿಗೆ. ನೀರು ಕತ್ತೀನಿ.
ಕೈ ಹಿಡ್ಕೋತಾಳಂತೆ, ತೋರಿಸ್ತಾ ಇದೀನಿ ನೋಡಿ ಗೈಸ್. ಹ್ಞೂ, ಎದೊಳ್ದು ಎದೊಳ್ದು ಬಿಡು, ಇನ್ನು ಸಾಕಷ್ಟೇ. ತಿಂದಾ? ಸ್ಕೂಲ್ಗೆ ಹೋಗಿದ್ದಾ?
ಹ್ಞೂ. ನಿಧಿ my school going ಕಮ್ಮ. I school going ಕಮ್ಮ. My vomit did my eat food, my vomit did.
What can you do? I say?
What can you do? ಏ, ನಮ್ಗೆ English. I do yeah tomorrow I do.
School office ತಿಂಡಿ.
Yes. Yesterday vomit did. Chikki ಸ್ಕೂಲಲ್ಲಿ ವಾಮಿಟ್.
ಏನಕ್ಕೆ ಅಂತ ಕೇಳು, ವೈ ಅಂತ.
Why? I don't know.
Where going coming?
Vomit.
Who
Babi.
Bye.
ಸ್ಕೂಲಲ್ಲಿ ಮಾಡಿ ಬಂದಿದ್ರು. ಬಾ. Babi.
Dance, dance.
Do one dance.
Do.
ಮಾತ್ರನೇ ಕೊಡಲ್ಲ ಅಂಥದ್ರಲ್ಲಿ ಮಾತ್ರನೇ ಹಾಕೊನಲ್ಲ ಅಂತ ಹೇಳ್ತಾರೆ. ಮಾತ್ರನೇ ಕೊಡಲ್ಲ ನನಗೆ.
ಹಾಕು ಅಂತ ಅಲ್ಲಿಕ್ಕಿದೆ, ಹಾಕೊಂಡು ಹಂಗೆ.
ಹಾಕು ಅಂತ ಯಾವಾಗ ಹೇಳ್ದೆ ಮಾ?
ಅವಾಗ ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಫಸ್ಟ್ ಮಾತ್ರ ಹಾಕೊಂಡು ಹೋಗು ಕಾಲೇಜ್ಗೆ ಅಂತೆ.
ಇಲ್ಲ, ಹೇಳಿಲ್ಲ, ಸುಳ್ಳು ಗೈಸ್.
ನೀನು ಸುಳ್ಳು ಹೇಳ್ಬೇಡ.
ಹೇಳೇ ಇಲ್ಲ ಹಂಗ, ನಂಗೆ ಕೇಳಿಸಿರಲ್ಲ. ನೀನು ಹೇಳಿರ್ತೀಯ, ನಂಗೆ ಕೇಳಿಸಿರಲ್ಲ. ನಂಗೆ ಜಗಳ
ಕೇಳಿಸ್ಕೊಳ್ಬೇಕು. ಜ್ಞಾನ ಎಲ್ಲೆಲ್ಲೋ ಇಟ್ಕೊಂಡಿದ್ರೆ.
ನೋಡಿ ಗೈಸ್, ನಮ್ಮಮ್ಮ ಬೈತವ್ರೆ ನನಗೆ.
ಮಾತ್ರೆ ಹಾಕೊಂಡು ಹೋಗಿದ್ರೆ ಕೋಲ್ಡ್ ಕಡಿಮೆ ಆಗ್ತೈತೆ ಇಷ್ಟೊತ್ತಿಗೆ.
ಆಯ್ತು ಬಿಡು, ಕಮ್ಮಿ ಆಗೈತೆ ನನಗೆ ಆದ್ರೂ.
ಪರವಾಗಿಲ್ಲ, ಇವಾಗ ರಂಗ ಹತ್ರ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಡೇ ಬರೋದು ಅಷ್ಟೇ.
ನೀನು ಹಾಕಿಸ್ಕೊ, ನಾನು ಹಾಕಿಸ್ಕೊ ನಂಗೆ. ನೋಡಿ ಇವನ್ ಮೂತಿ ನೋಡಿ ಗೈಸ್, ಈ ಹತ್ತ ಇಕ್ಕೊಂಡಿದ್ದಾನೆ. ತೋರ್ಸೋರ್ಯ, ಇಲ್ಲಿ ನೋಡು. ಹಾ ನೋಡಿ ಗೈಸ್, ನಮ್ಮಮ್ಮ ವಾಯ್ಸೇ ಜಾಸ್ತಿ ಇರುತ್ತೆ. ನನ್ಗೆ ಏನು ಮಾತಾಡೋಕೆ ಬಿಡಲ್ಲ ಗೈಸ್ ನಮ್ಮ ಮನೇಲಿ. ಸೊ ನಮ್ಮ ಮನೇಲಿ ನನಗೆ ಮಾತಾಡೋಕ್ಕೆ ಬಿಡಲ್ಲ, ಯಾಕಂದ್ರೆ ನಮ್ಮ ಮಮ್ಮಿದೇ ಜಾಸ್ತಿ ನಾಯ್ಸ್ ಇರುತ್ತೆ ಗೈಸ್. ನಮ್ಮ ಮಮ್ಮಿ ಜಾಸ್ತಿ ಮಾತಾಡಲ್ಲ ಅನ್ಕೊಂಡಿದ್ದೀರಾ, ಬಟ್ ನಮ್ಮ ಮಮ್ಮಿ ನನಗಿಂತ ಜಾಸ್ತಿ ಮಾತಾಡ್ತಾರೆ. ಸೊ ಇವಾಗ ಇನ್ನೂ ಕೋಲ್ಡ್ ಹೋಗಿಲ್ಲ, ಅವಳು ಅಲ್ಲಿಂದ ನೋಡ್ತಾಳೆ, ಝೂಮ್ ಆಗ್ತಾವಳೆ ನಿಮಿಷಾಂಬ. ಸೊ ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಗೈಸ್. ಇನ್ನು ಫ್ರೆಶ್ ಅಪ್ ಆಗಿ ಹಂಗೆ ಇದ್ದೀನಿ, ಇನ್ನು ಲಿಪ್ಸ್ಟಿಕ್ಕು ಹಾಕಿಲ್ಲ. ವ್ಲಾಗಲ್ಲಿ ಫಸ್ಟ್ ಟೈಮ್ ಲಿಪ್ಸ್ಟಿಕ್ ಹಾಕಿಲ್ಲ. ಸೊ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲಿಪ್ಸ್ಟಿಕ್ ಹಾಕೋಣ ಬನ್ನಿ, ಲಿಪ್ಸ್ಟಿಕ್ ಹಾಕೋಣ. ನೋಡಿ, ಕ್ರೀಮ್ ಹಾಕಿಲ್ಲ, ಲಿಪ್ಸ್ಟಿಕ್ ಹಾಕಿಲ್ಲ. ಇವಾಗ ಲಿಪ್ಸ್ಟಿಕ್ಕು ಕ್ರೀಮು ಎಲ್ಲ ಹಾಕೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಗೈಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಲ್ಲಿ ಏನು ಮಾಡ್ತೀರಾ ಅಂತ ನಿಮಗೂ ಗೊತ್ತಿದೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿ ನೆಕ್ಸ್ಟ್ ವ್ಲಾಗ್ ಯಾವ ಥರ ಬೇಕು ಅಂತ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಎಲ್ಲ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡುವ. ಸೊ ನೆಕ್ಸ್ಟ್ ಯಾವ ಥರ ವ್ಲಾಗ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಹಾಕಿ ಗೈಸ್. ಸೊ ಇನ್ನೂ ನೆಕ್ಸ್ಟ್ ವ್ಲಾಗ್ ಬರೋವರೆಗೂ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ವ್ಯೂಸ್ ಕೊಡ್ತಾಯಿರಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡೋಣ. ಆ್ಯಂಡ್ ಉಳ್ಸೋರು ನೀವೇ, ಬೆಳೆಸೋರು ನೀವೇ guys. So until then keep watching Gopika Shetty YouTube channel and love you all. Take care, bye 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 guys.
ಎಲ್ಲಾರು ಅಂತಾರೆ, ಎಲ್ಲೋದ್ರು ಅಂತಾರೆ, ನಾನು ಒಂದೇ ಪಂಚಪ್ರಾಣ ಊರಿಗೆಲ್ಲ.